ಇದು ಕೇವಲ ಯುದ್ಧವಲ್ಲ, ಇದು ಧರ್ಮ ಮತ್ತು ಅಧರ್ಮದ ಮಧ್ಯದ ಅಂತಿಮ ನಿರ್ಧಾರ. ನನ್ನವರನ್ನೇ ಕೊಲ್ಲೋ ಯುದ್ಧಕ್ಕೆ ನನ್ನ ಕೈ ಎತ್ತಲ್ಲ ಕೃಷ್ಣ. ಧರ್ಮಕ್ಕಾಗಿ ಎತ್ತಿದ ಆಯುಧ ಪಾಪವಲ್ಲ ಅರ್ಜುನ, ಕರ್ತವ್ಯದಿಂದ ಓಡೋದು ಪಾಪ.
ಈ ಸಭೆ ಮೌನವಾದ ದಿನವೇ ನನ್ನ ಕಣ್ಣೀರೇ ಒಂದು ದಿನ ಈ ಕುರುವಂಶದ ಅಂತ್ಯ ಬರೆಯುತ್ತದೆ.
ಅವನು ಯುವಕನಾಗಿದ್ದ, ಆದರೆ ಧೈರ್ಯದಲ್ಲಿ ಯೋಧರಿಗಿಂತ ದೊಡ್ಡವನು.
ಜ್ಞಾನ ಇದ್ದರೂ ಮೌನವಾದರೆ ಅದು ಕೂಡ ಅಪರಾಧವೇ.
ನಾನು ಕಾಲ. ಧರ್ಮ ನಿಂತರೆ ನಾನು ರಕ್ಷಣೆ, ಅಧರ್ಮ ಬೆಳೆದರೆ ನಾನು ಸಂಹಾರ. ಯುದ್ಧ ಮುಗಿದಿದೆ, ಆದರೆ ಮೌನ ಇನ್ನೂ ಮಾತನಾಡುತ್ತಿದೆ. ಮಹಾಭಾರತ ಒಂದು ಕಥೆಯಲ್ಲ, ಅದು ಪ್ರತಿಯೊಂದು ಕಾಲದ ಸತ್ಯ.